ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತು ಕೆಲವೊಂದು ಯೂಸ್ಫುಲ್ ಕಿಚನ್ ಟಿಪ್ಸ್ ತೊಗೊಂಬಂದಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ತೀರಾ ಪೂರ್ತಿಯಾಗಿ ನೋಡಿರಿ. ಸ್ನೇಹಿತರೆ, ಈಗ ಫಸ್ಟ್ನೇ ಟಿಪ್ ಬಂದು ನಾವು ಬಟಾಣಿ ಕಾಳನ್ನು ನೆನೆಸ್ತಾನ ಏನಾದರೂ ನಾಳೆಗೆ ಟಿಫನ್ಗೆ, ಪಲ್ಯಕ್ಕೋ, ಬಾಜಿಗೋ, ಕುರ್ಮಾಕೋ ಬೇಕಾಗಿರ್ತೈತಿ. ನಾವು ನೆನೆಸಿಡೋದನ್ನ ಮರ್ತು ಬಿಟ್ಟಿರ್ತೀವಲ್ಲ ರೀ ಹಿಂದಿನ ದಿವಸ. ಅವಾಗ ಏನು ಮಾಡಬೇಕು, ಸಡನ್ನಾಗಿ ನೆನಬೇಕಪ್ಪ ನಮ್ಗೆ ತಾಸು 2 ತಾಸ್ನಾಗ ಅಂದ್ರೆ ಈ ಥರ ಬಿಸಿನೀರನ್ನ ಕಾಯಿಸಿ ಅದ್ರಾಗ ನೆನೆಸಿಡ್ರಿ ಬಟಾಣಿ ಕಾಳನ್ನ. ಒಂದು 2ರಿಂದ 3 ಗಂಟೆನಾಗ ಈಸಿಯಾಗಿ ಮಸ್ತಾಗಿ ನೆಂದಿರ್ತಾವೆ ರೀ. ಹೆಂಗೆ ರಾತ್ರಿ ನೆನೆಸಿ ಬೆಳಗ್ಗೆ ಯೂಸ್ ಮಾಡಕ್ಕೆ ತೊಗೊತೀವಲ್ಲ ಅದೇ ರೀತಿಯಾಗಿ ನೆಂದಿರ್ತವೆ. ಈ ಟಿಪ್ನ ಒಂದು ಸರಿ ಫಾಲೋ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಯೂಸ್ ಆಕ್ಕೈತಿ. ಅದ್ರ ಜೊತೆಗೆ ಹುಣ್ಸೆಹಣ್ಣು ಕೂಡ ಇದೇ ರೀತಿನ ಮಾಡ್ಕೋಬೋದು, ಬೇಗ ನೆನೆಸ್ಕೋಬೋದು. ಬಟಾಣಿ ಕಾಳು ನೆನಬೇಕಂದ್ರೆ ಒಂದು 2 ತಾಸು ಮುಂಚೆ ಹಾಕಿದ್ರೆ ನೆನಿತೈತೆ ರೀ ಬಿಸಿನೀರಾಗ ಹಾಕಿದ್ರೆ. ನೆಕ್ಸ್ಟ್ ಟಿಪ್ ಬಂದು ಇದು ಕುಕ್ಕರ್ ಒಳಗೆ ಬೇಳೆ ಅನ್ನ ಯಾವುದಾಯ್ತು ಇಟ್ಟಿರ್ತೀವಲ್ಲ ಅದೆಲ್ಲ ಉಕ್ಕಿ ಹೊರಗೆ ಬರ್ತಿರ್ತೈತಿ. ಸುಮಾರು ಸಲ ಹಂಗಾಗಿರ್ತೈತಿ. ನೀವು ಇದನ್ನು ಹೆಂಗಂದ್ರೆ ಮತ್ತೆ ಅದು ಕ್ಲೀನ್ ಮಾಡೋದಕ್ಕೆ ಭಾಳ ರಿಪಿ ರಿಪಿ ಅನಿಸ್ಬಿಡ್ತೈತೆ ರೀ, ಅಡುಗೆ ಮಾಡೋದು ಬೇಜಾರು ಅನಿಸ್ಬಿಡ್ತೈತಿ. ಆ ಥರ ಆಗ್ಬಾರ್ದಂದ್ರೆ ಈ ಟಿಪ್ ಫಾಲೋ ಮಾಡಿರಿ. ನಾವು ನೋಡ್ತಿರ್ಬೋದು, ಈಗ ನಾನು ಬೇಳೆ ಕುದಿಯೋಕೆ ಇಡಾಕತ್ತೀನಿ. ಆ ವೈಸರಿಗೆ ಸ್ವಲ್ಪ ಕುಕ್ಕಿಂಗ್ ಆಯಿಲ್ನ ಹಿಂಗತೆ ಹಚ್ಚಿಬಿಡ್ರಿ, ಪೂರ್ತಿಯಾಗಿ ಅಪ್ಲೈ ಮಾಡಿರಿ. ಎಣ್ಣೆ ಕುಕ್ಕಿಂಗ್ ಆಯಿಲ್ ಆಯಿತು, ಇಲ್ಲಾಂದ್ರೆ ಕೊಬ್ಬರಿ ಎಣ್ಣೆ ಯಾವುದಾದ್ರೂ ಅಪ್ಲೈ ಮಾಡಿರಿ. ಆವಾಗ ಹಾಕಿಬಿಟ್ಟು ಕುಕ್ಕರ್ನ ಈ ಥರ ಎಣ್ಣೆ ಅದು ವೈಸರಿಗೆಲ್ಲ ಎಣ್ಣೆ ಹಚ್ಚಿ ಕುಕ್ಕರ್ಗೆ ಏನದು ಕುದ್ಸೋಕೆ ಇಟ್ಟು ನೋಡಿರಿ. ಬೇಕಾದ್ರೆ ಒಂಚೂರು ಉಕ್ಕಿ ನೀರು ಹೊರಗಡೆ ಚೆಲ್ಲೋದಿಲ್ಲ. ನನಗೂ ಸುಮಾರು ಸರಿ ಎಷ್ಟು ಅಷ್ಟಿಷ್ಟಲ್ಲ ಚೆಲ್ಲೋದಂದರೆ ಆ ಪೂರ್ತಿ ಸ್ಟವ್ ಬಿಟ್ಟು ಕೆಳಗಡೆ ಹರಿತಿರ್ತೈತೆ ನೀರು, ಅಷ್ಟು ಉಕ್ಕತೈತಿ ನಮ್ಮ ಕುಕ್ಕರ್ ಕೂಡ. ನಾ ಈ ಟಿಪ್ ಫಾಲೋ ಮಾಡೋದಾಗಿಂದ ಒಂಚೂರು ನೀರು ಹೊರಗಡೆ ಬರೋದಿಲ್ಲ ರೀ. ಈಗ ನಾ ಬೇಳೆ ಕುದಿಸಿದ್ದೀನಿ. ಆಮೇಲೆ ಇದನ್ನ ಹಚ್ಚಿಂದ ನೋಡಿದೆ, ಒಂಚೂರು ಉಕ್ಕಿ ಬರಲಿಲ್ಲ, ಅಷ್ಟು ಮಸ್ತಾಗಿ ಬೇಳೆ ಕುದ್ದಿತ್ತು. ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ ರೀ. ಬೇಕಾದ್ರೆ ನೀವು ಒಂದು ಸರಿ ಟ್ರೈ ಮಾಡಿ ನೋಡಿರಿ. ಈ ಟಿಪ್ನ ನಿಮಗೂ ಖಂಡಿತ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿರ್ತೀನಿ. ಈಗ ಕುಕ್ಕರ್ ಸಿಟಿ ಆಗೈತೆ ರೀ, ಬೇಳೆನ ಹಣ್ಣಾಗಿ ಕುದ್ದೈತಿ, ನೋಡ್ತಿರ್ಬೋದು. ಒಂಚೂರು ಒಂಚೂರು ಎಲ್ಲೂ ಒಂದು ಹನಿ ನೀರು ಸತಿ ಹೊರಗಡೆ ಬಂದಿಲ್ಲ. ಅಷ್ಟು ಏನದು ಎಫೆಕ್ಟಿವ್ ಐತಿ ಈ ಟಿಪ್ನ. ಬೇಕಾದ್ರೆ ನೀವು ಒಂದು ಸರಿ ಮಾಡಿ ನೋಡಿರಿ. ಇದರಿಂದನ ಏನೋ ಕ್ಲೀನ್ ಮಾಡೋದೆಲ್ಲ ಇದು ಅನಿಸ್ಬಿಡ್ತೈತಿ. ಅದಕ್ಕೂ ಈಗ ನೋಡಿರಿ ಸ್ನೇಹಿತರೆ, ಗ್ಯಾಸ್ ಸ್ಟವ್ ಎಷ್ಟು ಗಲೀಜಾಗೈತೆ ಅಂತ ನೀವೇ ನೋಡಕತ್ತೀರಿ. ಈಗ ಇದನ್ನ ಕ್ಲೀನ್ ಮಾಡೋದು ಒಂದು ಈಸಿ ಟಿಪ್ಸ್ ಹೇಳ್ಕೊಡ್ತೀನಿ ರೀ. ಬೇರೆ ಯಾವುದೋ ಏನೋ ಕೆಮಿಕಲ್ ಇದು ಬೇಡ. ಏನಪ್ಪ ಅಂದರೆ ಈಗ ನಾನು ಇದ್ರ ಮೇಲೆ ಸ್ವಲ್ಪ ನೀರು ಹಾಕೀನಿ ರೀ, ನೆನೆಸಿ ಇದನ್ನು ಸ್ವಲ್ಪ ಮೊಸರು ಎಲ್ಲ ಜಾಸ್ತಿ ಇತ್ತು ತೆಗ್ದೀನಿ, ಒಂದು ಚೂರು ಚೂರು ಅಲ್ಲೆಲ್ಲ ಐತಿ, ಅದನ್ನ ತಗೊಂಡ್ಬಿಡ್ರಿ ನೀಟಾಗಿ. ತಗೊಂಡು ಈಗ ನಾನು ಇದ್ರ ಮೇಲೆ ಏನು ಹಾಕೀನಿ ರೀ, ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸೋಡಾ ಪುಡಿ ಎಲ್ಲ ಉದುರ್ಸೀನಿ, ಕಾಣ್ತಿರ್ಬೋದು ನಿಮಗೆಲ್ಲೆಲ್ಲ ನೋಡಿರಿ. ಸೋಡಾ ಪುಡಿ ಹಾಕೀನಿ. ಇವನ್ನೆಲ್ಲ ತಗೊಂಬಿಡೋಣ.
ಆಮೇಲೆ ಅರ್ಧ ನಿಂಬೆ ಹೋಳು ತೊಗೊಂಡೀನಿ ರೀ, ನಿಂಬೆಹಣ್ಣಿಂದು. ಅದನ್ನು ಇದ್ರ ಮೇಲೆ ಸ್ವಲ್ಪ ಈ ಥರ ಹಿಂಡಣ್ರಿ. ಇಲ್ಲಿ ನೋಡ್ರಿ, ಅಕ್ಕಿ ಅನ್ನ ಉಕ್ಕಿದ್ದು ಎಲ್ಲ ಈ ಥರ ಎಲ್ಲ ಗಲೀಜಾಗ್ಬಿಟ್ಟಿರ್ತೈತಿ. ಇದನ್ನು ಹಾಗೆ ಕ್ಲೀನ್ ಮಾಡಿದ್ರೆ ಅಸ್ರ ಕ್ಲೀನ್ ಆಗಲ್ಲ ಅದು. ಅದಕ್ಕೆ ಈ ಥರ ಹಾಕಿ ಇಲ್ಲಿ ನೋಡ್ರಿ, ಸೋಡಾ ಪುಡಿ ಮೇಲೆ ಇದನ್ನಾಗಿದ್ರೆ ನೊರೆ ನೊರೆ ಎಲ್ಲ ಬಿಟ್ಕೊತೈತಿ. ಈಗ ಸ್ವಲ್ಪ ಹೊತ್ತು ಟೈಮ್ ಇದ್ರೆ ಬಿಡ್ರಿ ನೆನೆಯೋಕೆ. ಬಾಂಡೆ ತಿಕ್ಕೊಂಬರೋದಿದ್ರೆ ಅಷ್ಟರೊಳಗೆ ಇದು ಮಾಡಿ ಹೋಗ್ಬೇಕು, ನೆನಿತೈತಿ. ಇಲ್ಲಾಂದರೆ ಇಲ್ಲ ಅರ್ಜೆಂಟ್ ಐತಪ್ಪ ಅಂದ್ರೆ ಡೈರೆಕ್ಟಾಗಿ ಮಾಡ್ಕೊಬೋದು. ಈಗ ಇಲ್ಲಿ ನೋಡ್ರಿ ಎಷ್ಟು ಕಪ್ಪು ಕಪ್ಪಾಗೈತಿ. ಇದನ್ನು ತೊಗೊಂಡು ಬೇರೆ ಏನೇ ಬೇಡ, ಇದೇ ನಿಂಬೆಹಣ್ಣು ತೊಗೊಂಡು ಈ ಥರ ನೀಟಾಗಿ ಉಜ್ಬೇಕ್ರಿ. ಎಂಥ ಕರೆ ಆಗಲಿ ಇಲ್ಲಪ್ಪ ಜಾಸ್ತಿ ಜಿಡ್ಡು ಜಿಡ್ಡು ಭಾಳ ಐತಿ ಅಂದ್ರೆ ಸ್ವಲ್ಪ ನೆನೆಯಕ್ಕೆ ಬಿಟ್ಬಿಡ್ರಿ, ಆವಾಗ ಈಸಿಯಾಗಿ ಕ್ಲೀನ್ ಆಗುತ್ತೆ. ಈ ಥರ ಸ್ವಲ್ಪ ಶಕ್ತಿ ಹಾಕಿ ಉಜ್ಜ್ರಿ, ತಿಕ್ಕ್ರಿ ಅಂದಾಗ ಕ್ಲೀನ್ ಆಗುತ್ತೆ ಸ್ಟವ್. ಆಮೇಲೆ ತೋರಿಸ್ತೀನಿ ನಿಮಗೆ ಎಷ್ಟು ನೀಟಾಗತ್ತಂತೆ. ಯಾವ ಇದು ಬೇಡ್ರಿ ಇದಕ್ಕೆ, ಲಿಕ್ವಿಡ್ ಬೇಡ. ಈ ಥರ ನೀವು ಹಿಂಗೆಲ್ಲ ಸ್ವಲ್ಪ ತಿಕ್ಕಿನೂ ಬಿಡ್ಬೋದು, ಇನ್ನೂ ಕ್ಲೀನ್ ಆಗುತ್ತೆ. ನಾನು ಇದನ್ನು ಈಗ ಬಿಟ್ಟು ಆಮೇಲೆ ಕ್ಲೀನ್ ಮಾಡಿ ತೋರಿಸ್ತೀನಿ ನಿಮಗೆ. ಈಗ ಇಷ್ಟು ಉಜ್ಜಿ ಸ್ವಲ್ಪ ನೆನೆಯಕ್ಕೆ ಬಿಡ್ತೀನಿ ರೀ. ಇದೆಲ್ಲ ಇಲ್ಲ ನೋಡ್ರಿ, ಎಲ್ಲ ಕರಿ ಕರಿ ಕುಂತ್ಬಿಟ್ಟೈತಿ, ಉಕ್ಕಿದ್ದು ಇಲ್ಲಿ ಕಾಣಕತ್ತೈತಿ ನಿಮಗೆ. ಇದು ಹೋಗ್ತಿಲ್ಲ, ಅದು ಕೈಲೇ ನೆನೆಸಿ ಬಿಡೋಣ ಒಂದು 5 ನಿಮಿಷ. ಇಲ್ಲೆಲ್ಲ ತಿಕ್ಕೋರಿ, ಇವು ಬಟನ್ಸಲ್ಲಿ ಎಲ್ಲ ಇದೆಲ್ಲ ಹೊಲಸು ಗಲೀಜೆಲ್ಲ ಕೂತಿರ್ತೈತಿ. ಹಿಂಗೆಲ್ಲ ಸ್ವಲ್ಪ ಉಜ್ಜಿ ಉಜ್ಜಿ ಬಿಟ್ಟಿರಿ. ಈಗ ನೋಡಿರಿ, ನಾನು ಒಂದು 5 ನಿಮಿಷ ಬಿಟ್ಟಿದ್ದೆ, ನೆನೆಸಿ ನೆನೆಯಕ್ಕೆ ಬಿಟ್ಟಿದ್ದೆ. ಈಗ ಈ ಥರ ಒಂದು ಹಸಿ ಅರ್ಬಿ ತಗೋರಿ, ಒದ್ದೆ ಅರ್ಬಿ ಅಂತೀರಲ್ಲ, ಹಂಗೆ ತೊಗೊಂಡು ನೀಟಾಗಿ ಹಿಂಗೆ ಒರೆಸ್ಕೊಂಡು ಬರ್ರಿ. ಅಷ್ಟೇ ರೀ. ಎಷ್ಟು ಎಷ್ಟು ನೀಟಾಗಿ ಸ್ವಚ್ಛ ಆಗತ್ತೆ ನೋಡಿರಿ. ಅದ್ರಾಗ ಇವತ್ತು ನಮ್ಮ ಸ್ಟವ್, ಗ್ಯಾಸ್ ಸ್ಟವ್ ಸಿಕ್ಕಾಪಟ್ಟೆ ಹೊಲಸಾಗೋರ್ಗೆ ಗಲೀಜಾಗೋರ್ಗೆ ಬಿಟ್ಟಿದ್ದೆ ನಾನು ವಿಡಿಯೋ ಮಾಡ್ಬೇಕಂತೇಳಿ. ಮಧ್ಯಾಹ್ನ ಒಂದು ಸರಿ ಒರ್ಸ್ಕೊಂಡು ಹಾಕಿ ಹಾಗೆ ಬಿಟ್ಟಿದ್ದೆ. ಅದ್ರಾಗ ಇವತ್ತೇ ಮುದ್ದಾಮ್ ಗಲೀಜಾಗಿತ್ತು ಅದು ಸ್ಟವ್, ಅನ್ನ ಅದೆಲ್ಲ ಭಾಳ ಉಕ್ಕಿತ್ತು. ಹಾಗಾಗಿ ನೋಡ್ತಿರ್ಬೋದು ನೀವು. ನೋಡಿರಿ ಹೆಂಗೆ ಯಾವ ಪರಿ ಕರಿಯಾಗಿತ್ತು ಫಸ್ಟ್ ತೋರಿಸ್ದಾಗ. ಈ ಥರ 2 ಸರಿ ಬಟ್ಟೆ ಚೇಂಜ್ ಮಾಡಿಬಿಡ್ರಿ. ಈಗ ಒಮ್ಮೆ ಒರೆಸ್ಕೊಂಡು ಮತ್ತೊಮ್ಮೆ ಕ್ಲೀನ್ ಮಾಡ್ಕೊಂಡು ಇನ್ನೊಂದು ಸರಿ ಬಂದು ಕ್ಲೀನಾಗಿರೋ ಬಟ್ಟೆಯಿಂದ ಒರ್ಸ್ಕೊಂಬಿಟ್ರೆ ಸ್ವಚ್ಛ ಆಗ್ಬಿಡ್ತೈತಿ. ಆಮೇಲೆ ಬಾಂಡೆ ತಿಕ್ಕೋ ಬ್ರಷ್ ಇರುತ್ತಲ್ಲ, ಅದು ತಂತಿ ಬ್ರಷ್ ಅಂತೀವಲ್ಲ, ಅದರಲ್ಲೇ ಅಷ್ಟು ಕರಿ ಇತ್ತಪ್ಪ ಹೋಗ್ತಿಲ್ಲ ಅಂದ್ರೆ ಅದರಲ್ಲೇ ಉಜ್ಕೋರಿ, ಇನ್ನೂ ನೀಟಾಗುತ್ತೆ. ನಾ ಯಾವುದೇ ರೀತಿ ಬ್ರಷ್ ಸತೆ ತೊಗೊಂಡಿಲ್ಲ, ಬರೀ ಬಟ್ಟೆಯಲ್ಲೇ ಒರ್ಸ್ಕೊಂಡಿ ನೋಡಿರಿ, ಸ್ವಚ್ಛ ಆತು. ಈಗ ನೋಡಿರಿ, ಬಟ್ಟೆನ ಕ್ಲೀನ್ ಮಾಡ್ಕೊಂಬಂದು ಮತ್ತೊಂದು ಸರಿ ಒರ್ಸ್ಕೊಂಬಿಟ್ರೆ ಸ್ವಚ್ಛ ಅಂದ್ರೆ ಸ್ವಚ್ಛ ಆತ್ರಿ ಗ್ಯಾಸ್ ಸ್ಟವ್.
ಸ್ವಚ್ಛ ಆತಿಲ್ರಿ? ತಳ ತಳ ಒಳಗೆ ಹೊಸಾದ ಕಣ್ಣ ಆಗತೈತಿ. ಗ್ಯಾಸ್ ಸ್ಟವ್ ಎಷ್ಟು ಗಲೀಜಿತ್ತು. ಈ ಕಡೆ ಎಲ್ಲ ಒಂದು ರೌಂಡ್ ಹಿಂದೆ ಎಲ್ಲ ಒರ್ಸ್ಕೊಂಬಿಡ್ರಿ, ನೀಟಾಗಿ ಆಗ್ಬಿಡ್ತೈತಿ. ಯಾವುದೇ ರೀತಿ ಖರ್ಚು ಮಾಡೋದೇ ಬೇಡ. ಮನೆಗಿರೋ ಸೋಡಾ ಪುಡಿ, ಸ್ವಲ್ಪ ನಿಂಬೆಹಣ್ಣು ಇಷ್ಟೇ ಬೇಕಾಗಿರೋದು. ಈ ಟಿಪ್ಸ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊರಿ. ಆವಾಗ ನಮಗೂ ಹೆಲ್ಪ್ ಆಗುತ್ತೆ, ಒಳ್ಳೊಳ್ಳೆ ವಿಡಿಯೋಸ್ ಮಾಡೋಕೆ ಅನುಕೂಲ ಆಗುತ್ತೆ.